Ravi Varma ಸಾಹಸ ನಿರ್ದೇಶಕ, ಸಂಯೋಜಕ, ಚಿತ್ರ ನಿರ್ದೇಶಕ, ನಿರ್ಮಾಪಕ. ಸಿನಿಮಾವೊಂದು ಆಕ್ಷನ್ ಸೀಕ್ವೆನ್ಸ್ಗಳಿಂದಲೇ super - duper hit ಆದ ಉದಾಹರಣೆಗಳು ಚಿತ್ರರಂಗದ ಇತಿಹಾಸದಲ್ಲಿ ಸಾಕಷ್ಟು ಉದಾಹರಣೆಗಳಿವೆ. ಅದು ಯಾವುದೇ ಭಾಷೆಯಿರಲಿ, ಸಾಹಸ ದೃಶ್ಯಗಳ ಮೂಲಕ ಚಿತ್ರಕಥೆಗೆ ರೋಚಕತೆ ತುಂಬುವ ಕಲೆ, ಚಿತ್ರ ರಸಿಕರನ್ನು ರಂಜಿಸುವ ಕೌಶಲ್ಯ ಸಾಹಸ ನಿರ್ದೇಶಕ, ಸಾಹಸ ಸಂಯೋಜಕನ ಕಲಾಕೌಶಲ್ಯದ ಮೇಲಿರುತ್ತದೆ. Kannada ಚಿತ್ರರಂಗದಲ್ಲಿ ಅಂತಹ ಕುಶಲತೆಗೆ ಹೆಸರಾದ ಪ್ರಮುಖ ಸಾಹಸ ನಿರ್ದೇಶಕರುಗಳಲ್ಲಿ ಒಬ್ಬರು ಕೆ. Ravi Varma.
ಹೇರಲ್ ಹೋಗ್ಬೇಕಣ್ಣ ನನ್ಗೆ.
Ravi Varma ತಮ್ಮ ಸಾಹಸ ನಿರ್ದೇಶನ ವೃತ್ತಿಯನ್ನು ನನ್ನ ಕನಸಿನ ಹೂವೇ ಚಿತ್ರದ ಮೂಲಕ ಪ್ರಾರಂಭಿಸಿದರು. ಇವರ ಎರಡನೆಯ ಚಿತ್ರ ದರ್ಶನ್ ನಟನೆಯ ಧರ್ಮದಲ್ಲಿನ ಸಾಹಸ ಸಂಯೋಜನೆ ಎಲ್ಲರ ಗಮನ ಸೆಳೆಯಿತು. ಅಲ್ಲಿಂದ ಶುರುವಾದ ಅವರ ಸಾಹಸಗಾಥೆ ಈಗ ನೂರಾರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ತುಂಬಿದೆ. ಇದೀಗ ಕನ್ನಡದಲ್ಲಿ ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಯಶ್, ಸುದೀಪ್, ದರ್ಶನ್, ರಕ್ಷಿತ್ ಶೆಟ್ಟಿ, ಶ್ರೀಮುರಳಿ, ಧ್ರುವ ಸರ್ಜಾ, ದುನಿಯಾ ವಿಜಿ ಹೀಗೆ ಹೆಚ್ಚು ಕಡಿಮೆ ಕನ್ನಡದ ಎಲ್ಲ ಹೀರೋಗಳ ಚಿತ್ರಗಳಿಗೆ ಸಾಹಸ ಸಂಯೋಜನೆ ಮಾಡಿದ್ದಾರೆ. Mungaru Male, Ambari, Kabaddi, Jackie, Krishnan love story, Hudugaru, Kempegowda, Anna Bond, Sangolli Rayanna, Addhuri, Bachchan, Mr and Mrs Ramachari, Gajakesari, Vajrakaya, Kirik Party, Jaguar, Anjani Putra, the Villain, Bhajarangi 2, Kabzaa, Martin, Pepe ಹೀಗೆ ಸಾಲು ಸಾಲು ಸಿನಿಮಾಗಳು ಇವರ ಸಾಹಸ ನಿರ್ದೇಶನ ಪಡೆದುಕೊಂಡವು. ಕನ್ನಡದಷ್ಟೇ ಅಲ್ಲ, ತೆಲುಗು, ತಮಿಳು, ಹಿಂದಿ, ಬಂಗಾಳಿ, ಮರಾಠಿ, ಮಲಯಾಳಂ ಹೀಗೆ ಹಲವು ಭಾಷೆಗಳಲ್ಲಿ ನೂರಾರು ಚಿತ್ರಗಳಿಗೆ ಸಾಹಸ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಕೃಷ್ಣವಂಶಿ ನಿರ್ದೇಶನದ ಮಹಾತ್ಮ ಚಿತ್ರದ ಮೂಲಕ ತೆಲುಗು ಚಿತ್ರರಂಗದಲ್ಲಿ ಸಾಹಸ ನಿರ್ದೇಶನಕ್ಕಿಳಿದು ನಾನಿ, ವಿಜಯ್ ದೇವರಕೊಂಡ, ಅಲ್ಲು ಅರ್ಜುನ್ ಮೊದಲಾದವರೊಂದಿಗೆ ಕೆಲಸ ಮಾಡಿದ್ದಾರೆ.
ಆರ್ ರಾಜ್ಕುಮಾರ್ ಚಿತ್ರದ ಮೂಲಕ ಬಾಲಿವುಡ್ನಲ್ಲಿ ಕಾಲಿಟ್ಟು ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಜಯ್ ದೇವ್ಗನ್ ಮೊದಲಾದ ಹೀರೋಗಳೊಂದಿಗೆ Jai Ho, Raees, Action Jackson, Commando 3, Gadar 2 ಮುಂತಾದ ಚಿತ್ರಗಳಿಗೆ ಸಾಹಸ ಸಂಯೋಜನೆ ಮಾಡಿದ್ದಾರೆ. ಬಂಗಾಳಿ ಮತ್ತು ಮರಾಠಿ ಚಿತ್ರಗಳಿಗೂ ಸಾಹಸ ನಿರ್ದೇಶನ ಮಾಡಿ ಗೆದ್ದಿದ್ದಾರೆ Ravi Varma.
কে রাবণ হবে সেটা আমরা ঠিক করব।
ಇವರ ಸಾಹಸ ನಿರ್ದೇಶನ ಸಂಯೋಜನೆಯನ್ನು ಗುರುತಿಸಿ ಹಲವಾರು ಪ್ರಶಸ್ತಿ ಗೌರವಗಳು ಇವರಿಗೆ Kannada ಮತ್ತು ತೆಲುಗು ಚಿತ್ರರಂಗಗಳಲ್ಲಿ ಸಂದಿವೆ. ಉದಯ ಚಲನಚಿತ್ರ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಸುವರ್ಣ ಚಲನಚಿತ್ರ ಪ್ರಶಸ್ತಿ, South Indian International Film Awards, Zee Cine Awards ಮುಂತಾದವು ಅತ್ಯುತ್ತಮ ಸಾಹಸ ನಿರ್ದೇಶಕ ಎಂದು ಗುರುತಿಸಿ ಗೌರವಿಸಿದೆ. ಬಾರ್ಡರ್ 2, ಎಕ್ಕ, 45, ಅಖಂಡ ಇವರ ಸಾಹಸ ನಿರ್ದೇಶನದ ಪವರ್ ಹೊತ್ತಿರುವ ಇತ್ತೀಚಿನ ಚಿತ್ರಗಳು. ಇವರ ಚೊಚ್ಚಲ ನಿರ್ದೇಶನದ ಚಿತ್ರ ಶಿವರಾಜ್ ಕುಮಾರ್ ನಟನೆಯ ರುಸ್ತುಂ ಗಲ್ಲಾ ಪೆಟ್ಟಿಗೆಯಲ್ಲಿ ಗೆದ್ದಿತು. ಇದೀಗ Ravi Varma ಅವರು ಚಿತ್ರ ನಿರ್ಮಾಣಕ್ಕಿಳಿದಿದ್ದಾರೆ. ಇವರ ಚೊಚ್ಚಲ ನಿರ್ಮಾಣದ ಚಿತ್ರ ರಾಜ್ ಬಿ ಶೆಟ್ಟಿ ನಟನೆಯ ರಕ್ಕಸಪುರದೋಳ್ ಇದೇ ವರ್ಷ ಬಿಡುಗಡೆಗೆ ಸಿದ್ಧವಾಗುತ್ತಿದೆ.
ಪ್ರಾಪರ್ ಒಂದು ಥ್ರಿಲ್ಲರ್ ಮೂವಿ, ಅಂದರೆ ಡೈರೆಕ್ಟರ್ ಓರಿಯೆಂಟೆಡ್ ಮೂವಿ ಅದು. ಆ್ಯಕ್ಚುಲಿ ಇವಾಗ ರಾಜ್ ಬಿ ಶೆಟ್ಟಿ ಅವ್ರು ನೀವು ನೋಡಿದ್ರಿ ಜನರಲ್ ಆಗಿ ಇಲ್ಲಿವರೆಗೂ ಅವ್ರದ್ದು ಏನು ಒಂದು ಫ್ಲೋ ಬರ್ತದೆ ಆ ಥರದಂಥ ಒಂದು cinema.
Kannada ಚಿತ್ರರಂಗದ ಸಾಹಸ ಸಾರ್ವಭೌಮ ಎಂದು ಕರೆಸಿಕೊಳ್ಳುವ ಸಾಹಸ ನಿರ್ದೇಶಕ, ಸಂಯೋಜಕ, ಚಿತ್ರ ನಿರ್ದೇಶಕ, ನಿರ್ಮಾಪಕ ಕೆ Ravi Varma Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ಮನರಂಜನಾ ಜಗತ್ತಿನ ತಮ್ಮ ಸಾಹಸ ನಿರ್ದೇಶನದ ಅಪಾರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.